ಹೌದು, ಈ ಸಣ್ಣ RMD Mahesh Hetradi Girish Kettannavar ವಿರುದ್ಧ ವಿಡಿಯೋ ಮಾಡಲು ನನಗೆ Dharmasthala ದಿಂದ ಪೇಮೆಂಟ್ ಆಗಿದೆ. ನೋಡಿ ಪ್ರೂಫ್. ನಮಸ್ಕಾರ ವೀಕ್ಷಕರೇ, ಸಿನಿವಿಂಗ್ಸ್ AI fake ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸುಜೀತ್ ಹನುಮಕ್ಕನ ಲವರ್. ರಂಗಪ್ರಸಾದ್ ಸೊಸೆಯಾದ ವಾಸಂತಿ ಫೋಟೋವನ್ನು ನನ್ನ ಮಗಳು ಎಂದು ತೋರಿಸಿದ ಓಲ್ಡ್ ಮುದುಕಿ. ಕರ್ನಾಟಕದ ಜನ ಏನ್ ಹೇಳಿದ್ರು ನಂಬ್ತಾರೆ ಅಂತ ತಿಳ್ಕೊಂಡಿರೋ ಮೂರ್ಖ ಓಲ್ಡ್ ಮುದುಕಿ. ಆ ಓಲ್ಡ್ ಮುದುಕಿ ಯಾರು ಅಂತೀರಾ? ನೋಡಿ.
ಬಾರೆ ಬಾರೆ ಓಲ್ಡ್ ಮುದುಕಿ, ಏ ಓಲ್ಡ್ ಮುದುಕಿ, ಏ ಓಲ್ಡ್ ಮುದುಕಿ, ಏ ಓಲ್ಡ್ ಮುದುಕಿ, ಈ ಸ್ಲಿಮ್ ಲಡ್ಕಿ, ಏ ಓಲ್ಡ್ ಮುದುಕಿ, ಏ ಓಲ್ಡ್ ಮುದುಕಿ, ಏ ಓಲ್ಡ್ ಮುದುಕಿ, ಈ ಸ್ಲಿಮ್ ಲಡ್ಕಿ, ಏ ಓಲ್ಡ್ ಮುದುಕಿ.
ನಮ್ಮ ಕರ್ನಾಟಕ ಜನರಿಗೆ ಮಂಗ್ಯ ಮಾಡಾಕ ಏನೋ ಒಂಥರ ಮಜಾ.
ಹೌದು, ಈ ಓಲ್ಡ್ ಮುದುಕಿ ರಂಗಪ್ರಸಾದ್ ಸೊಸೆಯ ವಾಸಂತಿಯ ಫೋಟೋವನ್ನು ತೋರಿಸಿ Dharmasthala ದಲ್ಲಿ ರೇಪಾಗಿ ಕೊಲೆಯಾಗಿರುವ ನನ್ನ ಮಗಳು ಅನನ್ಯ ಭಟ್ ಅಂತ ಫೇಕ್ ಫೋಟೋ ತೋರಿಸಿದ್ದಾಳೆ. ಅಲಾ ಮುದುಕಿ, ನಿನ್ನ ಸರ್ನೇಮ್ದಾಗ ಭಟ್ ಐತೆ ಅಂತೇಳಿ ಎಲ್ಲಿ ಬೇಕೋ ಅಲ್ಲೇ ಭಟ್ ಇಟ್ಕೊಂತ ಹೊಂಟ್ರ ಹೆಂಗ ಬೇ ಮುದುಕಿ? ಈ ಮುದುಕಿದ್ ಬಿಡ್ರಿ, ಎಲ್ಲಾ ಮುಗದೈತಿ. ಈ ಓಲ್ಡ್ ಮುದುಕಿ ಮಾತು ನಂಬಿ AI video ಮಾಡಿ ಎಲ್ಲರಿಗೂ ಶೇರ್ ಮಾಡಿದ್ದ ಸಣ್ಣ RMD ಅಲ್ಲ, ದೊಡ್ಡ RMD ಅಲ್ಲ, Sameermd ಪಜಿತಿ ಏನಾಗೈತೆ ಅನ್ನೋದು ತೋರಿಸ್ತೇವೆ ನೋಡ್ರಿ.
ಈ ಗಿರೀಶ್ ಕೆಟ್ಟಣ್ಣವರ ಮತ್ತ ಮಹೇಶ್ ಹೇತ್ರಾಡಿ ಹೇಳಿರೋ ಸುಳ್ಳ ನಂಬಿ ವಿಡಿಯೋ ಮಾಡಿ ಮುಕ್ಕಳಿ ಹಡ್ಸ್ಕೊಂಡೆ. ಗೋಡ್ಯಾಗಿಂದು ಕಿತ್ತು ಮುಕ್ಕಳಾಗ ಬಡ್ಕೊಂಡಂಗ ಆತು ನನ್ನ ಜೀವನ. ಹಾಲ್ ಕುಡ್ದು ಹಾರರ್ ವಿಡಿಯೋ ಮಾಡ್ಕೊಂತಿರೋದ್ ಬಿಟ್ಟು ಹೇಲ ತಿಂದ ಹಿರೇತನ ಮಾಡ್ದೆ. ನನ್ ಜೈಲ್ಗೆ ಹಾಕ್ಬೇಡ್ರೋ, ಬೇಕಿದ್ರೆ ಕಾಲಿಗೆ ಬೀಳ್ತೇನ್ರೋ.
ಮಾಡೋದೆಲ್ಲ ಮಾಡಿ ಎಳಬೇಡ ಪರದೇಸಿ, ಎದ್ದೇಳು ಕೊನೆ ಬಸ್ಸು ಟೈಮ್ ಆಗಿದೆ.
ಅಲ್ಲೋ ಸಣ್ಣ RMD, ಯಾರಾರ ಏನಾರ ಒಂದು ಕತಿ ಹೇಳಿದ್ರ ಸಾಕ, AI ಬಾಬಾಗತೆ ಪಟ್ ಅಂತ ವಿಡಿಯೋ ಮಾಡೇ ಬಿಡ್ತೀಯಲ್ಲ. ನಿಂಗ ನಿನ್ನ ಕರಿಯರ್ ಬಗ್ಗೆ ಏನು ಚಿಂತೆನೇ ಇಲ್ಲೇನ? AI video ನಿನಗೆ ಅಷ್ಟ ಮಾಡಕ್ ಬರ್ತದ ಅಂತ ತಿಳ್ಕೊಂಡೇನ? ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 28 ಕೊಲೆ ಮಾಡಿ ಕೇಸ್ ಮುಚ್ಚಿ ಹಾಕಿದ್ದಾರೆ ಅಂತ ಹೇಳಿಕೆ ನೀಡಿದ ಮಹೇಶ್ ಹೇತ್ರಾಡಿ.
ಸಿದ್ದರಾಮಯ್ಯ 24 ಮರ್ಡರ್ ಮಾಡಿದ್ದಾರೆ. ನಾನು ಹೇಳೋದು, ಸಿದ್ದರಾಮಯ್ಯ ತಕ್ಷಣ ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ಕೊಡಬೇಕು.
ಅಲ್ಲ, ಈ ಮಹೇಶ್ ಹೇತ್ರಾಡಿ, ಗಿರೀಶ್ ಕೆತ್ತಣ್ಣವರ ಸಣ್ಣ RMD ನಮ್ಮ ಕಾವಂದರು ಕೊಲೆಗಾರರು, Dharmasthala ದ ತುಂಬ ಹೆಣಗಳು ಇದ್ದಾವೆ ಅಂದ್ರು. ನಾವು ಏನು ವಿಚಾರ ಮಾಡಲಿಲ್ಲ, ಸೀದಾ ಗುದ್ದಲಿ ಸಲಕಿ ತಗೊಂಡ Dharmasthala ಹಡ್ಡಾಕ ಹೋಗೇ ಬಿಟ್ವಿ. ಆದ್ರ ಈಗ ಇವ್ರ ನಮ್ಮ ಪರಮ ಪೂಜ್ಯ ಸಿದ್ಧ ಹಸ್ತ ಮಂಡ ಆಯುಧ ರಾಜಾದಿ ರಾಜ ಕಾಮಯೋಗಿ ಭ್ರಷ್ಟ ಬ್ರಹ್ಮ ಶ್ರೀ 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 ಸಿದ್ದರಾಮಯ್ಯ ಅವರನ್ನು ಕೊಲೆಗಾರ ಅಂತಿದ್ದಾರೆ. ಹೇಗೆ ಸಹಿಸಿಕೊಳ್ಳೋದು ಶಿವಶಿವ? ಆದಷ್ಟು ಬೇಗ ಇವರ ವಿರುದ್ಧ ನಮ್ಮ ಗೊತ್ತಿಲ್ಲ ಮಿನಿಸ್ಟರ್ ಅವರು ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿಕೊಳ್ಳುತ್ತೇವೆ. ಆಡಿಸೋಕೆ ಯಾವ ಹಾವು ಸಿಗದೆ ಮೈಕನ್ನೇ ಹಾವಾಗಿ ಆಡಿಸಿ ಪುಂಗಿ ಊದಿದ ಸಣ್ಣ RMD.
ಮೂರನೇ ಸ್ಪಾಟ್ ಅಲ್ಲಂತೂ SIT ಅವರು ಒಂದು ಬಾವಿನೇ ತೋಡ್ ಹಾಕಿದ್ರು, ಆದ್ರೆ ಸಿಂಗಲ್ ಮೂಳೆ ಸಿಕ್ಕಿಲ್ಲ. ಸೊ ನಾವು the biggest question is, ಪಂಚಾಯತಿ ಅವರು ಹೂತ್ ಹಾಕ್ದಂತಹ ಶವಗಳು ಎಲ್ಲಿ? ಪೋಸ್ಟ್ ಮಾರ್ಟಮ್ ಆಗಿದ್ದು ಸಿಕ್ಕಿಲ್ಲ, ಪೋಸ್ಟ್ ಮಾರ್ಟಮ್ ಆಗದೆ ಇರೋದು ಸಿಕ್ಕಿಲ್ಲ, ಒಟ್ಟಲ್ಲಿ ಯಾವುದೇ ಒಂದು ಮೂಳೆನೆ ಸಿಕ್ಕಿಲ್ಲ. ಹಾಗಿದ್ರೆ ಆ ಶವಗಳು ಎಲ್ಲಿ ಹೋದ್ವು?
ನಿಮ್ಮಮ್ಮನ ಕೋಣೆಗೆ.
ಅಲ್ಲೋ ಸಣ್ಣ RMD, ನಮ್ಮ Dharmasthala ದ ಹೆಣ ಅದ ಒಂದಿ ನಾವು ಜೈ ಅಂದ್ವಿ. ನಮ್ಮ ಪೂಜ್ಯರನ್ನ ನಕಲಿ ದೇವಮಾನವ ಅಂದಿ ನಾವು ಜೈ ಅಂದ್ವಿ. SIT ತನಿಖೆ ಆಗಬೇಕು ಅಂದಿ, ಅದಕ್ಕೂ ನಾವು ಹ್ಞೂ ಅಂದ್ವಿ. ಆ ಕರಿಮನೆ ಮಾಲೀಕ ತೋರಿಸಿದ ಜಾಗದಾಗೆಲ್ಲ ಹಡ್ಡಬೇಕು, ಅಲ್ಲಿ ನೂರಾರು ಅಸ್ಥಿ ಪಂಜರಗಳದಾವು ಅಂದಿ, ನಾವು ಅದನ್ನೂ ಮಾಡಿದ್ವಿ. ಆಮೇಲೆ ಮತ್ತೆ GPS ತಂದು ಭೂಮಿ ಸ್ಕ್ಯಾನ್ ಮಾಡ್ಬೇಕು ಅಂದಿ, ಆಮೇಲೆ ಅದನ್ನೂ ಮಾಡಿದ್ವಿ. ಅಲ್ಲ, ಈಗ ಎಲ್ಲೂ ಹೆಣ ಸಿಕ್ಕಿಲ್ಲ ಅಂದ ಮೇಲೆ ಪಂಚಾಯಿತಿಯವರು ಹೂತಿಟ್ಟ ಹೆಣ ಎಲ್ಲಿ ಅಂತ ಕೇಳ್ತಿಲ್ಲ, ನಿನ್ನ ಬುದ್ಧಿ ಎಲ್ಲಿಟ್ಟಿ ಮರೆಯ? ಹೌದು, ಈ ಸಣ್ಣ RMD Mahesh Hetradi, Girish Kettannavar ವಿರುದ್ಧ ವಿಡಿಯೋ ಮಾಡಲು ನನಗೆ Dharmasthala ದಿಂದ ಪೇಮೆಂಟ್ ಆಗಿದೆ ನೋಡಿ, ಪ್ರೂಫ್. ಅವರು ನನಗೆ 2014ರಲ್ಲೇ ಪೇಮೆಂಟ್ ರೂಪದಲ್ಲಿ ವೀರೇಂದ್ರ ಹೆಗ್ಗಡೆಯವರ ರೂಟ್ಸೆಟ್ ಸಂಸ್ಥೆಯಲ್ಲಿ ಉಚಿತ ಊಟ ವಸತಿ ಜೊತೆಗೆ photography and videography and editing ತರಬೇತಿ ಕೊಟ್ಟರು. ಆಮೇಲೆ ನನ್ನ ಸ್ವಂತ ಸ್ಟುಡಿಯೋ ಮಾಡಕ್ಕೆ ವಿತೌಟ್ ಶ್ಯೂರಿಟಿ ಲೋನೂ ಅವರೇ ಕೊಟ್ಟರು. ಆ ಹಣದಿಂದ ನಾನು ಬಿಸಿನೆಸ್ ಮಾಡಿ ಯಶಸ್ಸನ್ನು ಕಂಡ ಮೇಲೆ ಆ ನನ್ನ ಸಕ್ಸಸ್ ಸ್ಟೋರಿಯನ್ನು ಕೂಡ ಹಾಕಿ ಪ್ರೋತ್ಸಾಹಿಸಿದರು. ಆಮೇಲೆ ನಾನು ಪ್ರತಿ ವರ್ಷ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ತೀನಿ. ನಾವು ಯಾತ್ರೆನ Dharmasthala ದಿಂದನೇ ಪ್ರಾರಂಭಿಸೋದು. ಇಷ್ಟೊಂದು ಪ್ರೀತಿಸೋ ನನ್ನ ಧರ್ಮ ಹಾಗೂ ನನ್ನ ಭವಿಷ್ಯಕ್ಕೆ ದಾರಿದೀಪವಾದ ಪೂಜ್ಯರನ್ನು ಯಾವನೋ ಶ್ರಾವಣದಲ್ಲಿ ಹಸು ಮಾಂಸ ತಿನ್ನೋ ಆ ಸಲೀಮಾನೋ ಸಮೀರಾನೋ ಹೇಳ್ದ ಅಂತ ಬಿಟ್ಕೊಡಕ್ಕಾಗತ್ತಾ?
ವೀರೇಂದ್ರ ಹೆಗ್ಗಡೆಯವರೇ ತಪ್ಪು ಮಾಡಿದ್ದಾರೆ ಅಂತ ಒಂದೇ ಒಂದು ಸಾಕ್ಷಿ ಅಥವಾ ಕೋರ್ಟ್ ತೀರ್ಪು ಬಂದ್ರೆ ಸಾಕು, ನಾನೇ ನಮ್ಮ ಪೂಜ್ಯರ ವಿರುದ್ಧ ಪ್ರತಿಭಟನೆ ಮಾಡುತ್ತೇನೆ. ಯಾವನೋ ಹೇಳಿದ ಕಥೆನ ಇನ್ಯಾವನೋ ವಿಡಿಯೋ ಮಾಡಿ ಜನರ ದಾರಿ ತಪ್ಪಿಸಿ ನಮ್ಮ ಪೂಜ್ಯರಿಗೆ ಬೈಯುವುದು ನನ್ನ ಧರ್ಮವಲ್ಲ. ಪೇಮೆಂಟ್ ಕ್ರೆಡಿಟೆಡ್ ಅಂತ ಕಮೆಂಟ್ ಹಾಕೋರ್ಗೆ ಪ್ರೂಫ್ ಸಮೇತ ತೋರಿಸಿದ್ದೀನಿ. 2014ರಲ್ಲೇ ನನಗೆ ಪೇಮೆಂಟ್ ಆಗಿದೆ ಎಜುಕೇಶನ್ ರೂಪದಲ್ಲಿ. ಮುಂದಿನ ವಿಡಿಯೋಗಾಗಿ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸದಾ ನಗು ನಗುತ್ತಾ ಇರಿ.
ಕಾಣದ ಕತ್ತಲಿಗೋಸ್ಕರ ಇರುವ ಬೆಳಕನ್ನು ಮರೆಯಬೇಡ. ಇರುವ ಬೆಳಕನ್ನು ಮರೆತು ಕಾಣದ ನೋವಿಗೆ ತುತ್ತಾಗಬೇಡ. ಕಾಣದ ನೋವಿಗೆ ತುತ್ತಾಗಿ ಕಾರಣವಿಲ್ಲದವರನ್ನು ದ್ವೇಷಿಸಬೇಡ.
ರೇ ನಕ್ ಸುಮ್ನಾಗ್ಬೇಡ್ರಿ. ಏ Cinewinks Kannada ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಗಂಟಿ ಬಾರಿಸಿ, ಕಾಯ್ ಹೊಡಿರಿ.